ಪ್ರತಿದಿನ ದೇವರ ವಾಕ್ಯ.
ಥೆಸಲೋನಿಕದವರಿಗೆ ಬರೆದಂಥ ಎರಡನೆಯ ಪತ್ರಿಕೆ ಮೂರನೇ ಅಧ್ಯಾಯ ಮೂರನೆಯ ವಾಕ್ಯ, ಕರ್ತನು ನಂಬಿಗಸ್ತನು, ಆತನು ನಿಮ್ಮನ್ನು ದೃಢಪಡಿಸಿ ನೀವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನು. ಈ ವಾಕ್ಯದಲ್ಲಿ ದೇವರ ನಂಬಿಗಸ್ತತೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ನೀವು ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯನ್ನ ಇಟ್ಟು ಆತನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ಪಾಪಗಳಿಂದ ಬಿಡುಗಡೆಯನ್ನ ಹೊಂದಿ ದೇವರಿಗೆ ಮಕ್ಕಳಾಗುವಂತ ಸೌಭಾಗ್ಯವನ್ನ ಯಾವಾಗ ಹೊಂದಿಕೊಳ್ಳುತ್ತೀರೋ ಆಗಿನಿಂದ ನಿಮ್ಮ ಜೀವಿತದ ಜವಾಬ್ದಾರಿಯು ಕರ್ತನದಾಗಿದೆ. ಆತನು ನಿಮ್ಮನ್ನು ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಕೂಡ ಕಾದು ನಡೆಸುವುದಕ್ಕೆ ನಂಬಿಗಸ್ತನು, ಸರ್ವಶಕ್ತನೂ ಆಗಿದ್ದಾನೆ. ಆತನಿಂದ ನಿಮ್ಮನ್ನು ಕಾಪಾಡುವುದಕ್ಕೆ ಅಸಾಧ್ಯವಾಗಿರುವಂಥ ಪರಿಸ್ಥಿತಿ ಇಲ್ಲ. ಆತನಿಂದ ನಿಮಗೆ ಮಾಡಲಾಗದೇ ಇರುವಂಥ ಅದ್ಭುತಗಳಿಲ್ಲ. ಆತನು ಎಲ್ಲದಕ್ಕೂ ಕೂಡ ಸಮರ್ಥನಾಗಿ ನಂಬಿಗಸ್ತನಾಗಿ ನಿಮ್ಮ ಜೊತೆಯಲ್ಲಿ ಇರುವುದರಿಂದ ಆತನು ನಿಮ್ಮನ್ನು ದೃಢಪಡಿಸಿ ನೀವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವವನಾಗಿದ್ದಾನೆ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತದ ಅವಸ್ಥೆಗಳನ್ನು ನೋಡಿ, ಇಲ್ಲ ವಿರೋಧಗಳನ್ನು ನೋಡಿ, ಸೈತಾನನು ಮಾಡುತ್ತಿರುವಂಥ ಎಬ್ಬಿಸುತ್ತಿರುವಂಥ ಕಾರ್ಯಗಳನ್ನು ನೋಡಿ ಕುಂದಿ ಹೋಗಬೇಡಿ, ಬಳಲಿ ಹೋಗಬೇಡಿ, ಹಿಂಜಾರುವಂತ ಅವಶ್ಯಕತೆ ಕೂಡ ಇಲ್ಲ. ನಿಮ್ಮ ಬಾಯಿಗಳನ್ನು ತೆರೆದು ನಂಬಿಕೆಯನ್ನ ಪ್ರಕಟಿಸುವವರಾಗಿ, ಕರ್ತನೇ ನೀನು ನಂಬಿಗಸ್ತನಾಗಿರುವುದಕ್ಕಾಗಿ, ನನ್ನ ಜೀವಿತದ ಜವಾಬ್ದಾರಿಯನ್ನ ನೀನು ವಹಿಸಿಕೊಂಡಿರುವುದಕ್ಕಾಗಿ ನಿನಗೆ ಸ್ತೋತ್ರಗಳು. ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಿರುವಂಥ ನನ್ನ ಜೀವಿತದ ಪ್ರತಿಯೊಂದು ಕಾರ್ಯಗಳು, ಪ್ರತಿಯೊಂದು ವಿಷಯಗಳು ಕೂಡ ದೇವರ ಚಿತ್ತಕ್ಕೆ ಒಳಪಟ್ಟಿದೆ. ಆತನೇ ಅದನ್ನ ನಿರ್ವಹಿಸಿ ನಿಭಾಯಿಸಿ ಸುರಕ್ಷಿತವಾಗಿ ಮುನ್ನಡೆಸುತ್ತಾನೆಂಬುದಾಗಿ ನಂಬಿಕೆಯನ್ನ ಪ್ರಕಟಿಸುತ್ತಾ ಜೀವಿಸುವುದಾದರೆ ಕರ್ತನ ದೃಢಪಡಿಸುವಂತ ಶಕ್ತಿ ನಿಮ್ಮಲ್ಲಿ ಇಳಿದು ಬರುತ್ತದೆ. ಸೈತಾನನ ಕಾರ್ಯಗಳನ್ನ ಲಯ ಮಾಡುವಂತ ದೇವರ ಬಲವು, ದೇವರ ಅಧಿಕಾರವು ತೋರ್ಪಟ್ಟು ನೀವು ಯಾವುದೇ ಸೈತಾನನ ಉರುಳುಗಳಲ್ಲಿಯೂ ಸಿಕ್ಕಿ ಬೀಳದಂತೆ ಕಾಪಾಡಿ ಮುನ್ನಡೆಸಲ್ಪಡುವುದನ್ನು ಜೀವಿತದಲ್ಲಿ ಅನುಭವಿಸುತ್ತೀರಾ. ಪೇತ್ರನ ಜೀವಿತದಲ್ಲಿ ನಾವು ಇದನ್ನ ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ಪೇತ್ರನು ಕರೆಯಲ್ಪಟ್ಟ ನಂತರ ಎಷ್ಟೋ ಬಾರಿ ಅವನು ಯೇಸು ಕ್ರಿಸ್ತನಿಗೆ ವಿರೋಧವಾಗಿ ನಡೆದುಕೊಂಡ, ವಿರೋಧವಂತ ಕಾರ್ಯಗಳನ್ನು ಮಾಡಿದ, ಬಿಟ್ಟು ಹೋಗಬೇಕೆಂಬುದಾಗಿ ಆಲೋಚನೆ ಮಾಡಿದ, ತಿಳಿಯನು ಎಂಬುದಾಗಿ ಪ್ರಮಾಣ ಮಾಡಿಬಿಟ್ಟ. ಇಷ್ಟೆಲ್ಲ ಮಾಡಿದರೂ ಯೇಸು ಕ್ರಿಸ್ತನು ನಂಬಿಗಸ್ತನಾಗಿದ್ದರಿಂದ ಅವನ ಜೀವಿತವನ್ನ ಕೈಬಿಡದೆ ಅವನನ್ನ ಕಾದು ಮುನ್ನಡೆಸಿದರು. ಸೈತಾನನೇ ಅವನ ವಿಷಯವಾಗಿ ಕೇಳಿಕೊಂಡರೂ ಕೂಡ ಬಿಟ್ಟು ಕೊಡದೆ ಕರ್ತನ ಮಹಿಮೆಯ ಅಂತ ಪ್ರಸನ್ನತೆ ಅವನ ಜೀವಿತವನ್ನ ಕಾದು ಅವನಲ್ಲಿ ಇದ್ದಂಥ ತನ್ನ ಉದ್ದೇಶವನ್ನ ಕರ್ತನು ವಿಶೇಷ ರೀತಿಗಳಲ್ಲಿ ನೆರವೇರಿಸಿ, ಅಪೊಸ್ತಲ ಕೃತ್ಯಗಳನ್ನು ನಾವು ನೋಡುವಾಗ ಪೇತ್ರನ ಮೂಲಕವಾಗಿ ಅನೇಕ ಮಹತ್ಕಾರ್ಯಗಳನ್ನು ದೇವರು ಮಾಡುತ್ತಾ ತನ್ನ ನಾಮವನ್ನು ಮಹಿಮೆ ಪಡಿಸಿದರು. ನಿಮ್ಮ ಜೀವಿತಗಳಲ್ಲಿ ಕೂಡ ಕರೆದ ಆತನು ನಿಮ್ಮನ್ನು ಆರಿಸಿಕೊಂಡಿರುವ ಆತನು ನಿಮ್ಮನ್ನು ಕಾದು ದೃಢಪಡಿಸಿ ಶತ್ರುವಿನ ಕೈಗೆ ಸಿಕ್ಕದಂತೆ ನಿಮ್ಮನ್ನು ವಿಶೇಷವಾಗಿ ಘನಪಡಿಸಿ ಆಶೀರ್ವದಿಸುವುದಕ್ಕೆ ಸಮರ್ಥರಾಗಿದ್ದಾರೆ. ಆದ್ದರಿಂದ ಕರ್ತನ ಮೇಲೆ ನಂಬಿಕೆಯನ್ನು ಇಡಿ, ಆತನ ನಂಬಿಗಸ್ತತೆಯನ್ನು ಪ್ರಕಟಿಸುತ್ತಾ ಆತನನ್ನು ಆಶ್ರಯಿಸಿಕೊಂಡು ಕೃಪೆಯನ್ನು ಅವಲಂಬಿಸಿಕೊಂಡು ಜೀವಿಸಿ. ನಿಶ್ಚಯವಾಗಿ ಕರ್ತನ ಮಹಿಮೆಯ ಸಾನ್ನಿಧ್ಯವು ನಿಮ್ಮನ್ನು ಆವರಿಸಿಕೊಂಡು ನಡೆಸುವುದನ್ನು, ವಿಶೇಷವಾದಂತಹ ಸುರಕ್ಷತೆ, ಮಾನ ಗೌರವಗಳು, ಆಶೀರ್ವಾದಗಳು ಜೀವಿತದಲ್ಲಿ ಉಂಟಾಗುವುದನ್ನು ನಿಶ್ಚಯವಾಗಿ ಕಾಣುತ್ತೀರಾ. ಕರ್ತನು ನಂಬಿಗಸ್ತನಾಗಿದ್ದು ನಿಮ್ಮನ್ನು ಕಾದು ಆಶೀರ್ವದಿಸಿ ಮುನ್ನಡೆಸುತ್ತಾನೆ. ಆ ರೀತಿಯಾಗಿ ನಡೆಸುವಂತಹ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನ್ ನಂಬಿಗಸ್ತನಾಗಿದ್ದೀಯ. ನಮ್ಮ ಜೀವಿತಗಳಲ್ಲಿ ಕರ್ತನೆ, ನಮ್ಮ ಪ್ರತಿಯೊಂದು ಕಾರ್ಯಗಳನ್ನ ನೀನ್ ಜವಾಬ್ದಾರಿ ವಹಿಸಿಕೊಂಡಿರುವುದಕ್ಕಾಗಿ ಸ್ತೋತ್ರ. ನಿಮ್ಮ ರಕ್ತದಿಂದ ತೊಳೆಯಲ್ಪಟ್ಟು ನಿಮ್ಮ ಮಕ್ಕಳಾಗಿರುವಂಥ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲೂ ಎಲ್ಲ ವಿಷಯಗಳನ್ನು ಅಪ್ಪ ನಿನ್ನ ಚಿತ್ತಾನುಸಾರವಾಗಿ ನೀನ್ ನಡೆಸುವುದಕ್ಕೂ ನೆರವೇರಿಸುವುದಕ್ಕೂ ಆಶೀರ್ವದಿಸುವುದಕ್ಕೂ ಸಮರ್ಥನಾಗಿದೆಯಾ ಎಂಬುದನ್ನ ತಿಳಿದು ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದೇನಪ್ಪ ತಂದೆಯೇ. ವಿಶೇಷವಾಗಿ ನಾನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳನ್ನು ದೃಢಪಡಿಸಿ ಸೈತಾನನ ಯಾವುದೇ ಉರುಳುಗಳು ಅವರ ಜೀವಿತದಲ್ಲಿ ಅಪ್ಪ ಕಾರ್ಯಗಳನ್ನು ಮಾಡದಂತೆ ಅವರನ್ನ ಸಿಲುಕಿಸದೇ ಇರುವಂತೆ ದೊಡ್ಡ ಜಯವನ್ನು ಉಂಟು ಮಾಡು. ಸೈತಾನನು ನಾಚಿಕೆಗೆಟ್ಟು ಹೋಗಲಿ ಅಪ್ಪ ತಂದೆಯೇ. ನಿನ್ನ ಕೃಪೆ, ನಿನ್ನ ಸುರಕ್ಷತೆಯ ಕರಗಳು ಜೀವಿತದ ಸಂಗಡ ಇದ್ದು ಆಶೀರ್ವದಿಸಲಿ, ಮಾನಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಜಯದ ಮೇಲೆ ಜಯವನ್ನುಂಟು ಮಾಡು ಕರ್ತನೆ. ವಿಶೇಷವಾದಂಥ ಆಶೀರ್ವಾದಗಳನ್ನು ಅಪ್ಪ ನಿನ್ನ ಮಕ್ಕಳು ಪ್ರಾರ್ಥಿಸಿ ಬೇಡುತ್ತಿರುವಂತಹ ಒಂದೊಂದು ಕಾರ್ಯಗಳಲ್ಲೂ ಅದ್ಭುತವಾದಂಥ ಕ್ರಿಯೆಗಳನ್ನಪ್ಪ ನೀನು ಮಾಡಿ ಸಂತೋಷ ಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನೀನು ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.